ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಮ್ಮ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ ಎಲ್ಲ ನಾಡು ನುಡಿಗೆ.
So guys, ನಿನ್ನೆ ತುಂಬ ಜನ ಕೇಳ್ತಿದ್ರಿ ಬ್ರೋ, ಮತ್ತೆ ನಾಳೆನೂ ಫ್ರೀ ಫ್ಲೈ ಬಿಡಿ, ನಾಳೆನೂ ಫ್ರೀ ಫ್ಲೈ ಬಿಡಿ ಅಂತ. ಗೈಸ್, ಬಿಡಬೇಕಿತ್ತು. ಸೊ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ, ಯಾಕಂತಂದರೆ ನನಗೆ ನೈಟು ಹುಷಾರಿಲ್ದಂಗೆ ಆಗ್ಬಿಡ್ತು. ಸೊ ಬೆಳಗ್ಗೆ ಬಿಡೋಣ ಅಂದ್ಕೊಂಡು ಟ್ರೈ ಮಾಡಿದೆ ಎದ್ದೊಳಕ್ಕೆ, ಬಟ್ ತುಂಬ ಜ್ವರ ಬಂದಿತ್ತು. ಸೊ ಅದಕ್ಕೆ ಆಗಲಿಲ್ಲ. ನಾನು ಅಷ್ಟೇ ಇವಾಗಲೇ ಸಂಜೆ ಬಂದ್ಬಿಟ್ಟು ಅಕ್ಕಿಗಳಿಗೆ ಮೇವೆಲ್ಲ ಕೊಟ್ಟಿದ್ದೀನಲ್ವಾ, ಸೊ ಅಕ್ಕಿಗಳಿಗೆಲ್ಲ ಮೇವು ಹಾಕ್ಬಿಟ್ಟು, ಪಟ್ಟಗಳಿಗೆಲ್ಲ ಮೇವು ಹಾಕ್ಬಿಟ್ಟು, ಕಡಲೆಗಳು ಹೊಡೆದ್ಬಿಟ್ಟು ಅಕ್ಕಿಗೆಲ್ಲ ಮೇವು ಹಾಕ್ಬಿಟ್ಟು ಕೂತ್ಕೊಂಡಿದ್ದೀನಿ ಇವಾಗ. I hope ನಾಳೆ ಕ್ಲಿಯರ್ ಆಗುತ್ತೆ. ಜ್ವರ ಕ್ಲಿಯರ್ ಆದರೆ ನಾಳೆ ಬಿಡ್ತೀನಿ, ಓಕೆನಾ. ನಾಳೆ ನನಗೆ ಎಕ್ಸಾಮು ಕೂಡ ಇದೆ, ಬಟ್ ಎಕ್ಸಾಮ್ ಮುಗಿಸ್ಕೊಂಡು ಬಂದು ಬಿಡ್ತೀನಿ. ಏನಂತಂದರೆ ಜಸ್ಟ್ ಹಂಗೆ ಒಂದು ನೋಡೋಣ, ಪಟ್ಟ ಓದ್ ವಿಡಿಯೋದಲ್ಲಿ ತೋರಿಸಿದ್ದೆ ಯಾವ್ದಾದ್ರು ಮೊಟ್ಟೆ ಇಕ್ಕಿತ್ತು ಅಂದ್ಬಿಟ್ಟು. ಸೊ ಈ ಸಲ ತೋರಿಸ್ತೀನಿ, ಓಕೆನಾ, ಯಾವ್ದಾದ್ರು ಮರಿ ಆಗಿದೆ ಅಂದ್ಬಿಟ್ಟು. ಮತ್ತು ತುಂಬ ಜನ ಕೇಳ್ತಾಯಿದ್ರು, ಬ್ರೋ ಅಕ್ಕಿಗಳು ಮೊಟ್ಟೆ ಇಟ್ಮೇಲೆ ಮರಿ ಮಾಡಾದ್ಮೇಲೆ ನಾವು ಯಾವ ರೀತಿ ನೋಡ್ಕೊಬೇಕು ಬ್ರೋ ಅಂತ ತುಂಬ ಜನ ಕ್ವಶನ್ ಮಾಡ್ತಾಯಿದ್ರಿ. ಸೊ ಅದೇನು ದೊಡ್ಡ ವಿಷಯನೇ ಅಲ್ಲ ಹೇಳ್ಬೇಕಂದ್ರೆ, ಓಕೆನಾ. ಸೊ ನೀವು ಜಾಸ್ತಿ ಟೆನ್ಷನ್ ತೊಗೊಬೇಡಿ, ಯಾಕಂತಂದರೆ ತುಂಬ ಜನ ಹೇಳ್ತಾರೆ, ಬ್ರೋ ಇವಾಗ ಮೊಟ್ಟೆ ಇಟ್ಬಿಡೈತೆ ಬ್ರೋ, ಮರಿ ಆಗ್ಬಿಡೈತೆ, ಏನು ಮಾಡೋದು ನಾವು, ಏನಾದರೂ ಸ್ಪೆಷಲಾಗಿ ಏನಾದ್ರು ಮಾಡಬೇಕಂದ್ರೆ ಗುರು ಏನೂ ಇಲ್ಲ, ಜಸ್ಟ್ ಅಪ್ಪ ಅಮ್ಮಗೆ ಚೆನ್ನಾಗಿ ಮೇವು ನೀರು ಕೊಡಿ, ಓಕೆನಾ. ಹುಟ್ಟಿಸ್ಕೊಂಡಿರೋಕೆ ಸಾಕಕ್ಕೆ ಬರಲ್ವಾ, ಸೊ ಅದಕ್ಕೋಸ್ಕರ ಅಪ್ಪ ಅಮ್ಮಗೆ ಹೆಲ್ತಿಯಾಗಿ ಫುಡ್ ಕೊಡಿ, ಓಕೆನಾ. ಸೊ ಯಾವ ರೀತಿ ಅಂತಂದರೆ ನೀವು ದಿನಕ್ಕೆ ಒಂದ್ಸಲಿ ಫುಡ್ ಕೊಡ್ತಾ ಇರ್ತೀರಲ್ವಾ, ಅದೇ 3 ಸಲ ಕೊಡ್ರಿ, ಇಲ್ಲಾಂದರೆ ಕಣ್ಣಿನ ಕಾಣೆ ಅಲ್ಲೇ ಇಕ್ಬಿಡಿ, ಓಕೆನಾ. ಬಟ್ ದಿನದಲ್ಲಿ ಒಂದು 3 ಟೈಮನ್ನು ನೀರು ತೋರಿಸಿ, 3 ಟೈಮಲ್ಲಿ ಒಂದು 2 ಟೈಮನ್ನು ಪಕ್ಕಗಳು ಕಕ್ಕಿ ಅದು ಒಂದು ಟೈಮ್ ಅದಕ್ಕೆ ಕನ್ಸ್ಯೂಮ್ ಮಾಡ್ಕೊಳ್ಳೋದು. ಯಾಕಂತಂದರೆ ನಾವು ಆ ಥರ ಮೇಂಟೈನ್ ಮಾಡಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ ಅಂತಂದರೆ ಏನೂ ಆಗಲ್ಲ, ಪ್ರಾಬ್ಲಮ್ ಯಾರಿಗಾಗುತ್ತೆ ಅಂತಂದರೆ ಅಪ್ಪ ಅಮ್ಮಗಾಗುತ್ತೆ. ಯಾವ ರೀತಿ ಆಗುತ್ತೆ ಅಂತಂದರೆ ಸುಖ ಹೊಡೆಯೋದು, ಚಿಕ್ಕಲ್ಲಾಗೋದು, ಆ ಥರ ಆಗ್ತವೆ, ಓಕೆನಾ. ಸೊ ಮೇಲೆ ಗುಡಿಯಿಂದ ಹೋಗೋಣ, ಜಸ್ಟ್ ಹಂಗೆ ಸಿಂಪಲಾಗಿ ಅಪ್ಡೇಟ್ ಕೊಡ್ತೀನಿ ಗುರು, ಓಕೆನಾ. ಬೇಜಾರು ಮಾಡ್ಕೊಬೇಡಿ, ಬೇಕಂತಂದರೆ ನಾ ಇರೋ ಪೊಸಿಷನಲ್ಲಿ ಇವಾಗ ನಾನು <coughs> ದಾವಡಿಗೆ ಬರ್ತಾ ಇದ್ದಿಲ್ಲ, ಬಟ್ ಯಾರೂ ಇಲ್ಲ ನೋಡ್ಕೊಳಕ್ಕೆ, ಅದಕ್ಕೋಸ್ಕರ ಬರಲೇಬೇಕಾಯ್ತು. ಸೊ ಇದು ಹೋದ್ವಾರ ಆಗಿರೋ ಮರಿ, ಸಿಂಗಲ್ ಮರಿ, ಓಕೆನಾ, ಸಿಂಗಲ್ ಆಗೈತೆ. ಸೊ ಇದು ಈ ಸಲ ಆಗಿರೋದು, ಇವಾಗ ಆಗಿರೋದು ರೀಸೆಂಟಾಗಿ ಅಂದರೆ 2 ದಿವಸ ಆಯಿತು. 2 ದಿವಸ ಆಯಿತು, 2 ಮರಿ ಮಾಡೈತೆ, ಓಕೆನಾ. ಸೊ ಇದು 2 ಮರಿ ಮಾಡೈತೆ. ಇಲ್ಲಿ ಚೀನಿ ಮತ್ತು ಮಕ್ಷಿ, ಇಲ್ಲಿ ಒಂದು ಸಿಂಗಲ್ ಮರಿ ಮಾಡೈತೆ ನೋಡಿ. ಇವಕ್ಕೆಲ್ಲ ಕಾಣೆಗಳಲ್ಲಿ ಫುಲ್ ಫುಲ್ ಮೇವು ಇಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಓಕೆನಾ. ಇವಾಗ ಆಲ್ರೆಡಿ ತಿನ್ಕೊಂಬಿಟ್ಟಿದ್ದಾವೆ, ಸೊ ಇನ್ನೊಂದ್ಸಲ ಹಾಕ್ತೀನಿ ಮತ್ತೆ. ಸೊ ಅದಾದಮೇಲೆ ಇಲ್ಲಿ ಇನ್ನು 2 ಮೊಟ್ಟೆ ಇದೆ ಗುರು. ಇಲ್ಲಿನ ಮೊಟ್ಟೆ ಇಟ್ಟಿಲ್ಲ, ಇದು ನಾಳೆನಾದ್ರೂ ಮೊಟ್ಟೆ ಇಕ್ಕಬೇಕು ಆಲ್ಮೋಸ್ಟ್ ಆಲ್. ಸೊ ಇಲ್ಲಿ ನೋಡೋದಾದರೆ ಒಂದು 2-3 ದಿವಸ ಗುರು ಕಾವಡಿ ಅಂದರೆ ಮೊಟ್ಟೆ ಹ್ಯಾಚ್ ಆಗುತ್ತೆ. ಇದು ಇವತ್ತು ಇರಬೇಕಿತ್ತಲ್ಲ, ಇಲ್ಲ. ಸೊ ಇದು ಇನ್ನೂ ಆಗಿಲ್ಲ. ಸೊ ಇಲ್ಲಿ 1 2 3 ಮೂರು ಇಲ್ಲಿ ಮರಿ ಆಗೈತಲ್ವಾ, ಮೂರು ಮರಿ. ಓ ಗೈಸ್, ಹೆಂಗಾಗೈತೆ ಅಂತಂದರೆ ಇವಾಗ <laughs> ಮೂರು ಗೂಡಲ್ಲಿ ಮರಿ ಆಗೈತೆ. 1 2 3, ಮೂರು ಗೂಡಲ್ಲಿ ಮರಿ ಆಗೈತೆ. 1 2 3, ಮೂರಲ್ಲಿ ಇನ್ನೂ ಮೊಟ್ಟೆ ಇದೆ, ಓಕೆನಾ? ಮರಿ ಆಗೋಕ್ಕೆ ಟೈಮ್ ಐತೆ ಇನ್ನು, ಓಕೆನಾ? ಆ ರೀತಿ ಆಗೈತೆ. ಸೊ ಗುಡ್, ಓಕೆನಾ? ಸೊ ನೋಡಿದ್ರಲ್ಲ, ಇಷ್ಟು breeding cage update. So next ಬಂದರೆ ಇಲ್ಲಿ ಪಟಗಳು. ಪಟಗಳನ್ನ ಆರು ಥರ ಪಟಗಳು ನಿನ್ನೆ ಯಾವ್ದ್ಯಾವ್ದು ಅಂತ ತೋರಿಸ್ಕೊಟ್ಟಿದ್ದೀನಿ. ಸೊ ಅದೆಲ್ಲ ಪಟಗಳನ್ನ ಸಪ್ರೇಟ್ ಗೂಡಲ್ಲಿ ಬಿಡ್ತೀನಿ. ಇವಾಗ ಮೇವು ತಿನ್ನಕ್ಕೆ ಅಂದ್ಬಿಟ್ಟು ಇಲ್ಲಿ ಬಿಟ್ಟಿದೆ ಅಷ್ಟೇ. ಸೊ ಮೇವು ತಿನ್ನಕ್ಕೆ ಬಿಡಲ್ಲ, ನಾವೇ ತಿನ್ನಿಸ್ತೀವಿ ಕಡಲೆನ. ನೋಡಿ ಅಲ್ಲಿ ಕಡಲೆ ಐತೆ, ತಿನ್ನಿಸ್ತೀವಿ ನಾವೇ. ಸೊ ಇವಾಗ ಈ ಪಟಗಳು ತಿನ್ನಿಸ್ಬೇಕು, ಅದಕ್ಕೆಲ್ಲ ಆಗಿದೆ ಎಲ್ಲದಕ್ಕೂ ಮೇವು ಹೊಡೆದು. ಸೊ ಈ ಪಟಗಳು ತಿನ್ನಿಸ್ಬೇಕು. ನೆಕ್ಸ್ಟು ಇಲ್ಲಿ ಎಲ್ಲ ಹಕ್ಕಿಗಳು ನಮ್ದು ಹೆಲ್ದಿ ಆಗಿದ್ದಾವೆ. ಸೊ ನೀವು ಆರ್ಸಕ್ಕೆ ರೆಡಿ ಮಾಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಹೇಳ್ತೀನಿ ಎಲ್ಲರಿಗೂ, ಎಲ್ಲ ಅಕ್ಕಿ ಮೇಲೆ ಕಾನ್ಸಂಟ್ರೇಷನ್ ಇರಲಿ ಸ್ವಲ್ಪ, ಓಕೆನಾ? ಸೊ ಆರ್ಸೋ ಅಕ್ಕಿ ಮೇಲೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಿದ್ರೆ ಇಲ್ಲಿ ಜೊತೆಗಳು ಸಿಂಗಲ್ಗಳು ಇಟ್ಟಿರೋವೆಲ್ಲ ವೀಕ್ ಆಗೋಗ್ತವೆ ಗುರು. ಸೊ ಆ ಥರ ಆಗಬಾರ್ದು ದಾವಡಿಲಿ. ಮತ್ತು ಇನ್ನೊಂದೇನಂತಂದರೆ ಆಚೆ ಕಡೆಯಿಂದ ತರೋ ಅಕ್ಕಿಗಳನ್ನ ಸ್ವಲ್ಪ ದೂರ ಇಡಿ, ಓಕೆನಾ? ಸೊ ನಾವು ರೀಸೆಂಟಾಗಿ ಹೊಸ ಅಕ್ಕಿನ ತಂದಿದ್ದೀವಿ, ಅದಕ್ಕೆಲ್ಲ ಆ್ಯಂಟಿಬಯೋಟಿಕ್ಸ್ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಅಕ್ಕಿ ಜೊತೆ ಬಿಟ್ಕೊತೀವಿ. ತುಂಬ ಜನ ಏನಂತಂದರೆ ದಾವಡಿಲಿ ಕಾಯಿಲೆನೇ ಇರಲ್ಲ, ಬೇರೆ ಕಡೆಯಿಂದ ತರೋ ಅಕ್ಕಿನ ಒತ್ತಿಗೆ ಬಿಟ್ಬಿಟ್ಟು ಏನು ಮಾಡಿಬಿಡ್ತಾರೆ, ಕಾಯಿಲೆ ತರ್ಸ್ಕೊಂಡ್ಬಿಡ್ತಾರೆ. ಸೊ ಆ ಥರ ಮಾಡೋಕೆ ಹೋಗ್ಬೇಡಿ. ಅಕ್ಕಿನ ತಂದು ಆ್ಯಂಟಿಬಯೋಟಿಕ್ ಎಲ್ಲ ಮಾಡ್ಕೊಂಡು ಆಮೇಲೆ ನಮ್ಮ ಅಕ್ಕಿಗಳ ಜೊತೆ ಸೇರಿಸ್ಕೊಬೇಕು, ಓಕೆನಾ? ಸೊ ಇದಿಷ್ಟು ಒಂದು ಚಿಕ್ಕ ಅಪ್ಡೇಟ್, ಓಕೆನಾ ಗುರು? ಸೊ ಫಸ್ಟ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಇವತ್ತು ಆಲ್ಮೋಸ್ಟ್ ಅಲ್ಲಿ ಫ್ರೀ ಫ್ಲೈಯೇ ಬಿಡಬೇಕಿತ್ತು, ಬಟ್ ನಂಗೆ ಹುಷಾರಿಲ್ಲದಿದ್ದಕ್ಕೆ ಆಗಲಿಲ್ಲ, ಓಕೆನಾ? ನಾಳೆ ಹುಷಾರಾಗಿದ್ದೆ ಪಕ್ಕ ಫ್ರೀ ಫ್ಲೈ ಬಿಡೋಣ. ಸದ್ಯಕ್ಕೆ ನಾನು ಈ ವಿಡಿಯೋ ನಿಮಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಆ ಪೆಟ್ಸ್ ಚಾನಲಲ್ಲಿ ವೀಡಿಯೋ ಬರ್ತಾ ಇಲ್ಲ ಅಂತ ಇದ್ರಿ, ಸೊ ಪೆಟ್ಸ್ ಚಾನಲಲ್ಲಿ ನಾ ಇವತ್ತಿಂದ ಬರುತ್ತೆ, ಓಕೆನಾ? ಸೊ ಅದು ಸ್ವಲ್ಪ ಏನೋ ಚಾನಲ್ ಏನೋ ಸ್ವಲ್ಪ ಸೆಟಪ್ ಮಾಡಬೇಕಿತ್ತು, ಅದಾಗಿದ್ದಿಲ್ಲ ಇನ್ನು, ಬಟ್ ಆ ಸೆಟಪ್ ಎಲ್ಲ ಆಗಿದೆ. ಸೊ ಇವತ್ತು ವೀಡಿಯೋ ಬಿಡ್ತೀನಿ. ಸೊ ವೀಡಿಯೋನು ಓಕೆನಾ ಎಂಜಾಯ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಗೊತ್ತಲ್ವಾ, ಕನ್ನಡ ಬೆಳೆಸಿ ಕನ್ನಡಿಗರನ್ನು ಉಳಿಸಿ ಕೇಳ್ಕೊಂತ ಟೇಕ್ ಕೇರ್ ಗೈಸ್, ಬಾಯ್.